ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನನ್ನ ಚಾನೆಲಿಗೆ ನಿಮಗೆ ಸ್ವಾಗತ. ನನ್ನ ಚಾನೆಲ್ ಭಾರತೀಯ ಹಬ್ಬಗಳು. ಇವತ್ತು ನಾನು ಶ್ರಾವಣ ಮಾಸದಲ್ಲಿ ಬರುವ ಮಂಗಳಗೌರಿಯ ಹಬ್ಬದ ಬಗ್ಗೆ ಹೇಳುತ್ತೇನೆ. ಈ ಸಲ ಜುಲೈ ಇಪ್ಪತ್ತೊಂಬತ್ತಕ್ಕೆ ಮಂಗಳಗೌರಿ ಹಾಗೂ ನಾಗಪಂಚಮಿ ಎರಡೂ ಹಬ್ಬಗಳು ಒಂದೇ ದಿನ ಬಂದಿದೆ. ಹೀಗಾಗಿ ಎರಡೂ ಹಬ್ಬಗಳು ಆಚರಿಸಬೇಕು. ನನ್ನ ಹಿಂದಿನ ವಿಡಿಯೋದಲ್ಲಿ ನಾಗಪಂಚಮಿಯ ಹಬ್ಬದ ವಿಶೇಷತೆ ಬಗ್ಗೆ ಹೇಳಿದ್ದೇನೆ. ಇವತ್ತು ಮಂಗಳಗೌರಿಯ ಪೂಜೆಯ ಬಗ್ಗೆ ನೋಡೋಣ. ಈ ಮಂಗಳಗೌರಿಯ ಪೂಜೆಯು ಹೊಸದಾಗಿ ಮದುವೆಯಾದವರು ಮಾಡುತ್ತಾರೆ. ಈ ಮಂಗಳಗೌರಿಯ ಪೂಜೆ ತಪ್ಪದೆ ಐದು ವರ್ಷ ಮಾಡಬೇಕು. ಈ ಮಂಗಳಗೌರಿಯ ಪೂಜೆಯು ಗಂಡನ ಆಯುಷ್ಯ ವೃದ್ಧಿಗಾಗಿ ಮಾಡುತ್ತಾರೆ. ಈ ಮಂಗಳಗೌರಿಯನ್ನು ಅತ್ತೆಯ ಮನೆಯವರು ಸೊಸೆಯನ್ನು ತಂದುಕೊಡುತ್ತಾರೆ. ಹಾಗೆ ಒಂದು ಹಿತ್ತಾಳೆ ಅಥವಾ ಕಂಚಿನ ಗುಂಡಿ ಅಥವಾ ತಪೇಲಿ ಅದು ಕೂಡ ತಂದು ಕೊಡುತ್ತಾರೆ ಪೂಜೆಗೆ. ಆ ದಿನ ತಾಯಿಗೆ ಮಗಳು ಬಾಗಿಣ ಕೊಡಬೇಕು. ಇದರ ಹಿಂದೆ ಒಂದು ಕಥೆ ಇದೆ, ಅದು ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಹೇಳುತ್ತೇನೆ. ಆ ತಪೇಲಿಯಲ್ಲಿ ಗೋಧಿ, ಅಡಿಕೆ, ಕೊಬ್ಬರಿ ಬಟ್ಲ ಹಾಗೂ ದಕ್ಷಿಣ ಹಾಕಿ ಆ ತಪೇಲಿಗೆ ಒಂದು ಬ್ಲೌಸ್ ಪೀಸ್ ಅಂದರೆ ಕಣವನ್ನು ಅದರ ಬಾಯಿ ಮುಚ್ಚಿದ ಹಾಗೆ ಕಟ್ಟಬೇಕು. ಆ ತಪೇಲಿಯ ಮೇಲೆ ಕಟ್ಟಬೇಕು. ಇದು ಕೂಡ ಮಂಗಳಗೌರಿಯ ಜೊತೆಗೆ ಪೂಜೆಯಲ್ಲಿ ಇಡಬೇಕು. ಈಗ ಮಂಗಳಗೌರಿಯ ಪೂಜೆಯ ವಿಧಾನ ನೋಡೋಣ. ಒಂದು ಚೌಕಿ ಮಣಿಯನ್ನು ಶುಭ ದಿಕ್ಕಿನ ಕಡೆ ಮುಖ ಮಾಡಿ ಹಾಕಬೇಕು. ಅದರ ಮೇಲೆ ಒಂದು ಬ್ಲೌಸ್ ಪೀಸ್ ಇಡಬೇಕು. ಹಾಗೆ ಮಂಗಳಗೌರಿ ಮತ್ತು ಕಟ್ಟಿದ ತಪೇಲಿ ಕೂಡ ಅದರ ಪಕ್ಕದಲ್ಲಿ ಇಡಬೇಕು. ಈ ಪೂಜೆಯು ನಾಲ್ಕು, ಐದು ಅಥವಾ ಆರು ಎಷ್ಟಾದರೂ ಹೊಸದಾಗಿ ಮದುವೆಯಾದ ಹುಡುಗಿಯರಿಗೆ ಕರೆಸಿ ಮಾಡಬಹುದು. ಏಕೆಂದರೆ ಎಲ್ಲರೂ ಕಲಿತು ಮಾಡಿದರೆ ಪೂಜೆಯು ಭವ್ಯವಾಗಿ ಮತ್ತು ಲಕ್ಷಣವಾಗಿ ಕಾಣುತ್ತದೆ. ನಿಮಗೆ ಸಿಗದೇ ಇದ್ದಾಗ ಇಬ್ಬರು ಕೂಡ ಮಾಡಬಹುದು. ಈ ಚೌಕಿ ಮಣಿಯ ಹಿಂದೆ ಒಂದು ಕನ್ನಡಿ ಇಡಬೇಕು. ಹಾಗೆ ಒಂದು ಉದ್ದವಾದ ಬುಗುಣೆಯನ್ನು ಅದಕ್ಕೆ ಮಸಿಯಿಂದ ಕಪ್ಪಾಗಿ ಮಾಡಿ ಅದಕ್ಕೆ ಮಧ್ಯದಲ್ಲಿ ಮೂರು ನಾಮಗಳನ್ನು ಎಳೆಯಬೇಕು ಮತ್ತು ಮಧ್ಯದಲ್ಲಿ ಒಂದು ಕಣ್ಣು ಮಾಡಬೇಕು. ಅದು ಈಶ್ವರನ ಹಾಗೆ ಕಾಣುತ್ತದೆ. ಅದನ್ನು ಕನ್ನಡಿಯ ಮುಂದೆ ಇಡಬೇಕು.
ಆ ಈಶ್ವರನು ಕನ್ನಡಿಯಲ್ಲಿ ಕಾಣಿಸಬೇಕು. ಎಲ್ಲಿ ಗೌರಿ ಪೂಜೆ ಇರುತ್ತದೆ ಅಲ್ಲಿ ಈಶ್ವರ ಕೂಡ ಇರಬೇಕೆಂದು ಹೀಗೆ ಮಾಡಲಾಗುತ್ತದೆ. ಈ ಗೌರಿ ಪೂಜೆಗೆ ಎಲ್ಲ ಥರದ ಹೂಗಳು ಮತ್ತು ಪತ್ರೆ, ಉತ್ತರಣಿ ಹಾಗೂ ಗೆಜ್ಜೆ ವಸ್ತ್ರ ಇವುಗಳನ್ನು ಇವುಗಳನ್ನು ಹಾಕಿ ಅಲಂಕರಿಸಬೇಕು ಮತ್ತು ಎಲ್ಲ ಥರದ ಗಿಡದ ಎಲೆಗಳು ಕೂಡ ಹಾಕುತ್ತಾರೆ. ಗುಲಾಬಿ ಹೂ, ಸೇವಂತಿ ಹೂ, ದಾಸವಾಳ ಹೂ, ಮಲ್ಲಿಗೆ ಹೂ, ಕೇದಿಗೆ. ಈ ಪೂಜೆದ ವಿಶೇಷವೇನೆಂದರೆ ಹೂವುಗಳಿಂದ ಅಲಂಕಾರ ಮಾಡಬೇಕು. ಈ ಎಲ್ಲ ಥರದ ಹೂಗಳು ಮತ್ತು ಪತ್ರೆಗಳು ಕೂಡ ಈಶ್ವರನ ಮೇಲೆ ಕೂಡ ಹಾಕಬೇಕು. ಈ ಮಂಗಳಗೌರಿ ಪೂಜೆ ಮಾಡುವವರು ಆ ದಿನ ಎಣ್ಣೆ ಹಚ್ಚಿಕೊಂಡು ತಲೆ ಮೇಲೆ ಸ್ನಾನ ಮಾಡಬೇಕು. ಹಾಗೆ ಪೂಜೆಗೆ ಹೊಸ ಅಂಚಿನ ಸೀರೆ, ಅಂಚಿನ ಬ್ಲೌಸ್ ಹಾಕಬೇಕು. ಕೈಯಲ್ಲಿ ಬಳೆ, ಓಲೆ, ಮೂಗಿನಲ್ಲಿ ನತ್ತು ಎಲ್ಲವನ್ನೂ ಅಲಂಕಾರ ಮಾಡಿಕೊಂಡು ಗೌರಿಯ ಪೂಜೆ ಮಾಡಬೇಕು. ಏಕೆಂದರೆ ಈ ಪೂಜೆಯು ಸದಾ ಸುಮ್ ಸುಮಂಗಲಿ ಇರಬೇಕೆಂದು ಮಾಡಲಾಗುತ್ತದೆ. ಈ ಮಂಗಳಗೌರಿಯ ಪೂಜೆಯು ಪ್ರಥಮ ವರ್ಷ ಇರುವುದರಿಂದ ನಮಗೆ ಹೇಗೆ ಮಾಡಬೇಕೆಂದು ಸರಿಯಾಗಿ ಮಾಹಿತಿ ಇರುವುದಿಲ್ಲ. ಆದುದರಿಂದ ನೀವು ಆಚಾರ್ಯರಿಗೆ ಕರೆಯಬೇಕು. ಅವರು ಅವರು ಈ ಪೂಜೆಯು ವಿಧಿ ವಿಧಾನದಿಂದ ಮಾಡಿಸುತ್ತಾರೆ. ಹಾಗೆ ಮಂಗಳಗೌರಿಯ ಕಥೆ ಕೂಡ ಹೇಳುತ್ತಾರೆ. ಮಂಗಳಗೌರಿಯ ನೈವೇದ್ಯ. ಮಂಗಳಗೌರಿಯ ನೈವೇದ್ಯದಲ್ಲಿ ವಿಶೇಷವಾಗಿ ಅನ್ನ, ಪಾಯಸ, ಚಿತ್ರಾನ್ನ, ಕೋಸಂಬರಿ ಎಲ್ಲವೂ ಮುಂತಾದವುಗಳನ್ನು ಮಾಡಬೇಕು. ಹಾಗೆ ವಿಶೇಷವಾಗಿ ಕಡುಬಿನ ನೈವೇದ್ಯ ಮಾಡಬೇಕು ಆ ದಿನ. ಈ ಸಲ ಪಂಚಮಿ ಬಂದಿದ್ದರಿಂದ ಯಾವುದೇ ಕರೆಯಬಾರದು ಹಾಗೂ ಹುರಿಯಬಾರದು. ಆದುದರಿಂದ ನಾಗಪ್ಪನ ನೈವೇದ್ಯಕ್ಕೆ ಮಾಡಿದ್ದ ಕುದಿಸಿನ ಕಡುಬು ಗೌರಿಯ ನೈವೇದ್ಯಕ್ಕೆ ಮಾಡಬೇಕು. ಕೆಲವೊಂದು ಕಡೆ ಎಂಟು ಕಡುಬು ಅಥವಾ ಹದಿನಾರು ಕಡುಬು ಕೂಡ ನೈವೇದ್ಯದಲ್ಲಿ ಇಡುತ್ತಾರೆ. ನಿಮ್ಮ ನಿಮ್ಮ ಪದ್ಧತಿಯ ಪ್ರಕಾರ ಮಾಡಬೇಕು. ನೈವೇದ್ಯ ಆದ ನಂತರ ಹೂರಣನ ಆರತಿ ಮಾಡಬೇಕು. ಆ ದಿನ ಗೌರಿಗೆ ಹೂರಣದಲ್ಲಿಯೇ ದೀಪ ಹಚ್ಚಿ ಆರತಿ ಮಾಡಬೇಕು. ಆರತಿ ಮಾಡುವಾಗ ಗೌರಿ ಈಶ್ವರನ ಹಾಡ ಹಾಡಬೇಕು. ನಾಲ್ಕು ಐದು ಹಾಡುಗಳನ್ನು ಹಾಡಬೇಕು. ಗೌರಿಗೆ ನೆನೆಯಿಟ್ಟ ಕಡಲೆ ಕಾಳು ಕಾಳಲಿಂದ ಉಡಿ ತುಂಬಬೇಕು. ಪೂಜೆ ನೈವೇದ್ಯ ಆದ ಮೇಲೆ ಗೌರಿಯ ನೈವೇದ್ಯವನ್ನು ಯಾರು ಪೂಜೆ ಮಾಡುತ್ತಾರೆ ಅವರೇ ತಿನ್ನಬೇಕು. ನಿಮಗೆ ಅದು ಹೋಗದೇ ಇದ್ದಾಗ ಅಥವಾ ಜಾಸ್ತಿ ಎನಿಸಿದಾಗ ಅದನ್ನು ಎಂಜಲ ಮಾಡೋದಕ್ಕಿಂತ ಮುಂಚೆಯೇ ಒಂದು ಪ್ಲೇಟ್ನಲ್ಲಿ ತೆಗೆದು ಇಟ್ಟು ಅದು ಆಕಳಿಗೆ ಕೂಡ ಕೊಡಬಹುದು.
ಕೆಲವರಿಗೆ ಎಂಟು ಹದಿನಾರು ಕಡುಬುಗಳನ್ನು ತಿನ್ನುವುದಕ್ಕೆ ಆಗುವುದಿಲ್ಲ, ಅದಕ್ಕೆ ಅದನ್ನು ಆಕಳಿಗೆ ಕೂಡ ಕೊಡಬಹುದು. ಹಾಗೆ ಆರತಿ ಮಾಡಿದ ಹೂರಣ ಮಾತಾಡದೆ ತಿನ್ನಬೇಕು. ಪೂಜೆ ಆದ ಮೇಲೆ ಆಚಾರ್ಯರಿಗೆ ದಕ್ಷಿಣವನ್ನು ಕೊಟ್ಟು ಹಣ್ಣನ್ನು ಕೊಟ್ಟು ಕೊಟ್ಟು ನಮಸ್ಕರಿಸಿ ಆಶೀರ್ವಾದ ಪಡೆಯಬೇಕು. ಹಾಗೆ ಸಾಯಂಕಾಲ ಮುತ್ತೈದೆಯರಿಗೆ ಕರೆದು ಅವರಿಗೆ ಕೂಡ ನೆನೆಯಿಟ್ಟ ಕಡಲೆಕಾಳಿನಿಂದ ಉಡಿ ತುಂಬಬೇಕು. ಆ ದಿನ ಬಂದ ಮುತ್ತೈದೆಯರ ಪಾದವನ್ನು ನಮಸ್ಕರಿಸಿ ಎಲ್ಲರಿಂದ ಆಶೀರ್ವಾದ ಪಡೆಯಬೇಕು. ಇದು ಶ್ರಾವಣ ಮಾಸದ ಮಂಗಳಗೌರಿಯ ಪೂಜೆಯ ಮಾಡುವ ವಿಧಾನ. ಇದು ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.